Devru ಡಿಂಗ್ ಡಾಂಗ್ ಟಿವಿ ಚಾನಲ್ಗೆ ಇವಾಗ ತಾನೇ ಇಂಟರ್ವ್ಯೂ ಕೊಟ್ಟೆ. ಟಿವಿ ಒಳಗಡೆ ಇರೋವಂಥ ಸ್ಟುಡಿಯೋ ಹೆಂಗಿರ್ತದೆ ನೋಡಿ. ಇಲ್ಲಿ ಕ್ಯಾಮರಾ, ಇದು ಮೈನ್ ಕ್ಯಾಮರಾ, ಅದು ಮೂರನೇ ಕ್ಯಾಮರಾ. ನ್ಯೂಸ್ ಆಂಕರ್ಗಳೆಲ್ಲ ನ್ಯೂಸ್ನ ಬಡಬಡ ಅಂತ ಓದ್ತಿರ್ತಾರಲ್ಲ, ಅವ್ರೇನ್ ಬಾಯಾಟ್ ಮಾಡ್ಕೊಂಡ್ ಬಂದು ಓದ್ತಾರ? ಇಲ್ಲ, ಅವ್ರ ಮುಂದೆ ಈ ತರ ಟಿವಿ ಇರ್ತದ ನೋಡ್ರಿ. ಟಿವಿಲಿ ಹಂಗೆ ಕ್ಯಾಮ್ರಾ ನೋಡ್ದಂಗೆ ನೋಡ್ಬಿಟ್ಟು ಹಂಗೆ ಇಲ್ಲಿ ನೋಡ್ಕೊಂಡು ನೋಡ್ಕೊಂಡು ಒದ್ರು ಬಿಡ್ತಾರೆ ನ್ಯೂಸ್ನ. ಮತ್ತೆ PCR room ಪಕ್ಕನೇ ಇರ್ತದೆ. ಯಾವ್ದಾದ್ರು ಬಂದ್ರೆ ಇಲ್ಲಿ ಕೂರಿಸ್ತಾರೆ. ಮತ್ತೆ ಕ್ಯಾಮ್ರಾ ಮುಂದೆ ಬರೋಕ್ಕಿಂತ ಮುಂಚೆ ಪೇಂಟ್ ಇಲ್ಲೇ ಬಳ್ಕೋತಾರೆ. ಇದನ್ನ ಗ್ರೀನ್ ರೂಮ್ ಅಂತಾರೆ. ಸದ್ಯಕ್ಕೆ ಮಕ್ಕಳು ಸಾಮ್ರಾಜ್ಯ ಆಗೋಗೈತಿದು. ಡೈಲಿ ಕೆಲ್ಸಕ್ಕೆ ಹೋಗ್ ಬರೋ ಅಂತ ಬಸ್ಸು. ಈ ಬಸ್ಗೆ ಏನಾದ್ರು ಬೆಂಕಿ ಹತ್ಕೊಂಡ್ರೆ ಬೆಂಕಿ ಆರ್ಸಕ್ಕೆ ಫೈರ್ ಇಂಜಿನ್ ಗಾಡಿ ಐತೆ ನೋಡಿ ಇಲ್ಲಿ. ಫೈರ್ ಇಂಜಿನ್ ಕೆಲಸ ಮಾಡಕ್ ಮಕ್ಳು ಹತ್ಕೋತಾರೆ. ಪುಟ್ ಪುಟಾಣಿ ಮಕ್ಕಳು. ಅಲ್ಲಲ್ಲಲ್ಲಲ್ಲಲ್ಲಲ್ಲ. ಈ ಆಟ ಸಾಮಾನ್ ಫೈರ್ ಇಂಜಿನ್ ಅನ್ನು ಹೋಗ್ಬಿಟ್ಟು ಇದು ಆಟ ಸಾಮಾನ್ ಅನ್ಕೊಂಡ್ಬಿಟ್ರಿ ಅಲ್ವಾ? ಆಕ್ಚುಲಿ ಆಟ ಸಾಮಾನ್ ಅಲ್ಲ, ರಿಯಲ್ ಫೈರ್ ಇಂಜಿನ್ ಇದು. ಸ್ಟಾರ್ಟ್ ಆಯ್ತು ಗಾಡಿ, ಗಂಟೆ ಹೊಡ್ಕೊಂಡು ಹೋಯ್ತವ್ರೆ. ಫೋನ್ ಬಂತು ಅನ್ಸುತ್ತೆ, ಎಲ್ಲೋ ಬೆಂಕಿ ಹತ್ಕೊಂಡಿದ್ದು. ಹಲೋ, ಪುಟಾಣಿ ಮಕ್ಕಳೆಲ್ಲ ಬೆಂಕಿ ಆರ್ಸಕ್ ಹೋಯ್ತವ್ರೆ. ಆಗೋ ಬಿಲ್ಡಿಂಗ್ ಬೆಂಕಿ ಹತ್ಕೊಂಡೈತೆ, ನೀರ್ ಬಿಟ್ಟು ಆರಿಸ್ತವ್ರೆ. ಬ್ರದರ್, you are in ಅಗ್ನಿಶಾಮಕ ದಳ. ಎಸ್ ಎಸ್, ಇವು ಎಲ್ಲ ಬೆಂಕಿ ಆರ್ಸೋ ಕೆಲಸ ಮಾಡ್ತಾರೆ ನೋಡ್ರಿ. ದೊಡ್ಡವರೆಲ್ಲ ಬಂದ್ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ, ಮಕ್ಳಿಲ್ ಬೆಂಕಿ ಆರಿಸ್ತಾವ್ರೆ. ಏ ಮಗು, ಎಲ್ಲಿ ಬಿಡ್ತಾ ಇದ್ಯಾ? ಕರೆಕ್ಟ್ ಬಿಡು, ಗುರ್ರಿ ಇಟ್ಬಿಡ್ರಿ. ಒರಿಜಿನಲ್ ಅಗ್ನಿಶಾಮಕ ಗಾಡಿ ನೋಡ್ರಿ ಹೆಂಗಿರ್ತದೆ. ಓ, ಬೆಂಕಿ ಆರಿಸ್ಬಿಟ್ರು. ಖುಷಿಗೆ ಎಲ್ಲಾರು ಚಪ್ಪಾಳೆ ತಡ್ತಾವ್ರೆ. ಕ್ಯಾಮೆ ಮುಗೀತು, ತಿರ್ಗಾ ಗಾಡಿ ಹತ್ಕೋತಾವ್ರೆ. ಇದು ಗುರು ಮಕ್ಕಳ ಜೀವನ ಅಂದ್ರೆ. ಚಿಕ್ಕ ವಯಸ್ಸಲ್ಲಿ ಈ ತರ ಕೆಲಸ ಮಾಡಕ್ ಕನ್ಸ್ ಕಾಣ್ತಾ ಇದ್ದೆ ನಾನು, ಆದ್ರೆ ಈಗಿನ ಮಕ್ಳು ರಿಯಲ್ ಆಗಿ ಮಾಡ್ತಾವ್ರೆ. ಟಾಟಾ ಟಾಟಾ. ಕ್ಯಾಮೆ ಮುಗ್ಸಿದ್ರು, ಈಗ ಮನೆಗೆ ಹೋಯ್ತಾವ್ರೆ. ಪೋಷಕರೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟವ್ರು ಗುರು, ಮಕ್ಳು ಬೆಂಕಿ ಆರಿಸ್ಬಿಟ್ರು ಅಂತ. ಒಪ್ಪೊಪ್ಪ. ದೇವರು, ನೀವು ಬೇಕರಿಲಿ ಬ್ರೆಡ್ ತಿಂದಿದ್ದೀರಲ್ಲ, ಆ ಬ್ರೆಡ್ ಏನಾದ್ರೂ ಮಕ್ಳು ಮಾಡಿದ್ರೆ ನೋಡ್ರಿ ಹಿಂಗಿರ್ತದೆ. ಮಕ್ಳು ನೋಡ್ರಿ ಬ್ರೆಡ್ ಮಾಡೋದ್ರಲ್ಲಿ ನಿರತರ ಆಗವ್ರೆ. ಮಕ್ಕಳ ಬೇಕರಿ ಇದು. ಬೆಂಕಿಗೆ ಯಾರಾದ್ರೂ ಸಿಲುಕೊಂಡಿದ್ರೆ ಅದರಿಂದ ರಕ್ಷಿಸೋ ಅಂತ ಕೆಲಸ ಇಲ್ಲಿ ಮಾಡ್ತಾರೆ ಮಕ್ಕಳು. ಮಕ್ಕಳೇನಾದ್ರೂ ಅನಿಮೇಷನ್ ಸ್ಟುಡಿಯೋದಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ಮಕ್ಕಳ ಅನಿಮೇಷನ್ ಸ್ಟುಡಿಯೋ ಇಲ್ಲೈತೆ. ಗ್ರಾಫಿಕ್ ಡಿಸೈನಿಂಗು, ವಿಡಿಯೋ ಎಡಿಟಿಂಗು, ಅದು ಇದು ಎಲ್ಲ ಮಾಡ್ತಾರಲ್ಲ ಫಿಲಮ್ಗಳಲ್ಲಿ ಎಲ್ಲ, ಈ ತರ ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ. ಮಕ್ಕಳು ಕಲಿತಾವ್ರೆ ಅನಿಮೇಷನ್. ಮಗು ಎಡಿಟ್ ಮಾಡಿರೋದು ಮಗುನೇ ನೋಡ್ತಾವನೆ. ಇದನ್ನೆಲ್ಲ ಎಲ್ಲಿ ಶೂಟ್ ಮಾಡೋದು ಅಂದ್ರೆ ನೋಡಿ ಅಲ್ಲಿ, ಅಲ್ಲೇ ಶೂಟ್ ಮಾಡೋದು, ಅಲ್ಲೇ ಎಡಿಟ್ ಮಾಡೋದು. ಅದ್ಭುತ.
ಮಕ್ಕಳ ಪ್ರಪಂಚದಲ್ಲಿ ಮಕ್ಕಳೇ ಕ್ಲೀನ್ ಮಾಡ್ತಾವ್ರೆ. ಅಮೋಘವಾದಂತ ದೃಶ್ಯ ಇದು. ಕ್ಲೀನ್ ಮಾಸ್ಟ್ರು ಇಲ್ಲವ್ರೆ. ಮಕ್ಕಳು ಗಾಡಿ ಏನಾದ್ರು ಕೆಟ್ಟೋದ್ರೆ ಮಕ್ಕಳು ಕಾರ್ ರೆಡಿ ಮಾಡುವಂತ ಗ್ಯಾರೇಜ್ ಐತೆ. ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ತಾವ್ರ ನೋಡ್ರಿ ಮಕ್ಕಳು. ಪಂಚರ್ ಆಗಿರೋ ಕಾರ್ಗೆ ಟೈರ್ ಚೇಂಜ್ ಮಾಡ್ತಾವ್ರೆ. ಹೆಂಗ್ ಮಾಡ್ತಾರ ನೋಡೋಣ. ಓಕೆ, <laughs> ಅದ್ಭುತ. ಸುತ್ತು ಸುತ್ತು. ಅಲ್ಲಿ ಎಲೆಕ್ಟ್ರಿಕ್ ಗಾಡಿ ಚಾರ್ಜ್ ಮಾಡ್ಕೊಳ್ಳೋಂಥ ಪವರ್ ಸ್ಟೇಷನ್, ಇಲ್ಲಿ ಪೆಟ್ರೋಲ್ ಹಾಕೊಳ್ಳೋಂಥ ಪೆಟ್ರೋಲ್ ಬಂಕು, ಪ್ರತಿಯೊಂದು ಇದೆ ಗುರು ಈ ಮಕ್ಕಳ ಸಿಟಿಲಿ. ಮಕ್ಕಳು ನೋಡ್ರಿ ರೇಸ್ ಆಡ್ತಾ ಇರೋದು, ಕಾರ್ ರೇಸ್ ಆಡ್ತಾವ್ರೆ.